ದೊಡ್ಡಬಳ್ಳಾಪುರ ತಾಲೂಕಿನ ಸೊನ್ನಪ್ಪನಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಆಡಳಿತ ಮಂಡಳಿಯ ನೂತನ ಅಧ್ಯಕ್ಷರಾಗಿ ಶ್ರೀನಿವಾಸ್ ಆಯ್ಕೆಯಾಗಿದ್ದಾರೆ. ಮುಂದಿನ 3 ವರ್ಷಗಳ ಅವಧಿಗೆ ಸೋಮವಾರ ನಡೆದ ಚುನಾವಣೆಯಲ್ಲಿ ಒಟ್ಟು 13 ನಿರ್ದೇಶಕರ ಮತಗಳಲ್ಲಿ 7 ಶ್ರೀನಿವಾಸ್ ಪರ ಮತ್ತು 5 ಮತಗಳು ನಂಜೇಗೌಡ ಪರ ಮತದಾನವಾಗಿದ್ದು, ಶ್ರೀನಿವಾಸ್ ವಿಜೇತರಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿ ಸೋನಿಯಾ ತಿಳಿಸಿದ್ದಾರೆ. ಈ ವೇಳೆ ಮಾತನಾಡಿದ ನೂತನ ಅಧ್ಯಕ್ಷ ಶ್ರೀನಿವಾಸ್, ಹಾಲು ಉತ್ಪಾದಕ ರೈತರ ಪರವಾಗಿ ನಿಷ್ಠೆಯಿಂದ ಕೆಲಸ ಮಾಡ್ತೇನೆ, ಬಮೂಲ್ಯ ವತಿಯಿಂದ ಅನುದಾನ ತಂದು ಡೈರಿಯ ಅಭಿವೃದ್ಧಿ ಮಾಡಲಾಗುವುದು ಎಂದರು. ಗ್ರಾಮದ ಮುಖಂಡ ಎಸ್ಯು ರಮೇಶ್ ಮಾತನಾಡಿ, ಈಗಿನ ಡೇರಿ ಕಟ್ಟಡ ಶಿಥಿಲಾವಸ್ಥೆಗೆ ತಲುಪಿದ್ದು, ನೂತನ ಡೇರಿ ನಿರ್ಮಾಣಕ್ಕೆ ಬಬುಲ್ ನಿರ್ದೇಶಕರಿಗೆ ಮನವಿ ಸಲ್ಲಿಸಿ ಒಕ್ಕೂಟದಿಂದ ಅನುದಾನ ತಂದು ನೂತನವಾಗಿ ಡೇರಿ ಕಟ್ಟಡ ನಿರ್ಮಾಣ ಸೇರಿಸಿದಂತೆ ಪೀಠೋಪಕರಣಗಳನ್ನು ತರಲು ನೂತನ ಆಡಳಿತ ಮಂಡಳಿ ಶ್ರಮಿಸಬೇಕು ಎಂದರು. ದೊಡ್ಡಬಳ್ಳಾಪುರದ ಸೊನ್ನಪ್ಪನಹಳ್ಳಿ ಡೇರಿಗೆ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಶ್ರೀನಿವಾಸರನ್ನ ಮುಖಂಡರು, ನಿರ್ದೇಶಕರು ಅಭಿನಂದಿಸಿದರು. ಉಪಾಧ್ಯಕ್ಷ ಶಂಕರಪ್ಪ, ಮಾಜಿ ಅಧ್ಯಕ್ಷ ಶಶಿಕುಮಾರ್, ನಿರ್ದೇಶಕ ಶಿವಕುಮಾರ್, ಮುಖಂಡ ಎಸ್ಯು ರಮೇಶ್, ಗ್ರಾಮ ಪಂಚಾಯಿತಿ ಸದಸ್ಯ ಪ್ರಭಾಕರ್ ಮತ್ತಿತರರು ಉಪಸ್ಥಿತರಿದ್ದರು.
ಹಾಂ.
ದೊಡ್ಡಬಳ್ಳಾಪುರ ತಾಲೂಕಿನ ಸೊನ್ನಪ್ಪನಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಆಡಳಿತ ಮಂಡಳಿಯ ನೂತನ ಅಧ್ಯಕ್ಷರಾಗಿ ಶ್ರೀನಿವಾಸ್ ಆಯ್ಕೆಯಾಗಿದ್ದಾರೆ. ಮುಂದಿನ 3 ವರ್ಷಗಳ ಅವಧಿಗೆ ಸೋಮವಾರ ನಡೆದ ಚುನಾವಣೆಯಲ್ಲಿ ಒಟ್ಟು 13 ನಿರ್ದೇಶಕರ ಮತಗಳಲ್ಲಿ 7 ಶ್ರೀನಿವಾಸ್ ಪರ ಮತ್ತು 5 ಮತಗಳು ನಂಜೇಗೌಡ ಪರ ಮತದಾನವಾಗಿದ್ದು, ಶ್ರೀನಿವಾಸ್ ವಿಜೇತರಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿ ಸೋನಿಯಾ ತಿಳಿಸಿದ್ದಾರೆ. ಈ ವೇಳೆ ಮಾತನಾಡಿದ ನೂತನ ಅಧ್ಯಕ್ಷ ಶ್ರೀನಿವಾಸ್, ಹಾಲು ಉತ್ಪಾದಕ ರೈತರ ಪರವಾಗಿ ನಿಷ್ಠೆಯಿಂದ ಕೆಲಸ ಮಾಡ್ತೇನೆ, ಬಮೂಲ್ಯ ವತಿಯಿಂದ ಅನುದಾನ ತಂದು ಡೈರಿಯ ಅಭಿವೃದ್ಧಿ ಮಾಡಲಾಗುವುದು ಎಂದರು. ಗ್ರಾಮದ ಮುಖಂಡ ಎಸ್ಯು ರಮೇಶ್ ಮಾತನಾಡಿ, ಈಗಿನ ಡೇರಿ ಕಟ್ಟಡ ಶಿಥಿಲಾವಸ್ಥೆಗೆ ತಲುಪಿದ್ದು, ನೂತನ ಡೇರಿ ನಿರ್ಮಾಣಕ್ಕೆ ಬಬುಲ್ ನಿರ್ದೇಶಕರಿಗೆ ಮನವಿ ಸಲ್ಲಿಸಿ ಒಕ್ಕೂಟದಿಂದ ಅನುದಾನ ತಂದು ನೂತನವಾಗಿ ಡೇರಿ ಕಟ್ಟಡ ನಿರ್ಮಾಣ ಸೇರಿಸಿದಂತೆ ಪೀಠೋಪಕರಣಗಳನ್ನು ತರಲು ನೂತನ ಆಡಳಿತ ಮಂಡಳಿ ಶ್ರಮಿಸಬೇಕು ಎಂದರು. ದೊಡ್ಡಬಳ್ಳಾಪುರದ ಸೊನ್ನಪ್ಪನಹಳ್ಳಿ ಡೇರಿಗೆ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಶ್ರೀನಿವಾಸರನ್ನ ಮುಖಂಡರು, ನಿರ್ದೇಶಕರು ಅಭಿನಂದಿಸಿದರು. ಉಪಾಧ್ಯಕ್ಷ ಶಂಕರಪ್ಪ, ಮಾಜಿ ಅಧ್ಯಕ್ಷ ಶಶಿಕುಮಾರ್, ನಿರ್ದೇಶಕ ಶಿವಕುಮಾರ್, ಮುಖಂಡ ಎಸ್ಯು ರಮೇಶ್, ಗ್ರಾಮ ಪಂಚಾಯಿತಿ ಸದಸ್ಯ ಪ್ರಭಾಕರ್ ಮತ್ತಿತರರು ಉಪಸ್ಥಿತರಿದ್ದರು.
ದೊಡ್ಡಬಳ್ಳಾಪುರ ತಾಲೂಕಿನ ಸೊನ್ನಪ್ಪನಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಆಡಳಿತ ಮಂಡಳಿಯ ನೂತನ ಅಧ್ಯಕ್ಷರಾಗಿ ಶ್ರೀನಿವಾಸ್ ಆಯ್ಕೆಯಾಗಿದ್ದಾರೆ. ಮುಂದಿನ 3 ವರ್ಷಗಳ ಅವಧಿಗೆ ಸೋಮವಾರ ನಡೆದ ಚುನಾವಣೆಯಲ್ಲಿ ಒಟ್ಟು 13 ನಿರ್ದೇಶಕರ ಮತಗಳಲ್ಲಿ 7 ಶ್ರೀನಿವಾಸ್ ಪರ ಮತ್ತು 5 ಮತಗಳು ನಂಜೇಗೌಡ ಪರ ಮತದಾನವಾಗಿದ್ದು, ಶ್ರೀನಿವಾಸ್ ವಿಜೇತರಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿ ಸೋನಿಯಾ ತಿಳಿಸಿದ್ದಾರೆ. ಈ ವೇಳೆ ಮಾತನಾಡಿದ ನೂತನ ಅಧ್ಯಕ್ಷ ಶ್ರೀನಿವಾಸ್, ಹಾಲು ಉತ್ಪಾದಕ ರೈತರ ಪರವಾಗಿ ನಿಷ್ಠೆಯಿಂದ ಕೆಲಸ ಮಾಡ್ತೇನೆ, ಬಮೂಲ್ಯ ವತಿಯಿಂದ ಅನುದಾನ ತಂದು ಡೈರಿಯ ಅಭಿವೃದ್ಧಿ ಮಾಡಲಾಗುವುದು ಎಂದರು. ಗ್ರಾಮದ ಮುಖಂಡ ಎಸ್ಯು ರಮೇಶ್ ಮಾತನಾಡಿ, ಈಗಿನ ಡೇರಿ ಕಟ್ಟಡ ಶಿಥಿಲಾವಸ್ಥೆಗೆ ತಲುಪಿದ್ದು, ನೂತನ ಡೇರಿ ನಿರ್ಮಾಣಕ್ಕೆ ಬಬುಲ್ ನಿರ್ದೇಶಕರಿಗೆ ಮನವಿ ಸಲ್ಲಿಸಿ ಒಕ್ಕೂಟದಿಂದ ಅನುದಾನ ತಂದು ನೂತನವಾಗಿ ಡೇರಿ ಕಟ್ಟಡ ನಿರ್ಮಾಣ ಸೇರಿಸಿದಂತೆ ಪೀಠೋಪಕರಣಗಳನ್ನು ತರಲು ನೂತನ ಆಡಳಿತ ಮಂಡಳಿ ಶ್ರಮಿಸಬೇಕು ಎಂದರು. ದೊಡ್ಡಬಳ್ಳಾಪುರದ ಸೊನ್ನಪ್ಪನಹಳ್ಳಿ ಡೇರಿಗೆ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಶ್ರೀನಿವಾಸರನ್ನ ಮುಖಂಡರು, ನಿರ್ದೇಶಕರು ಅಭಿನಂದಿಸಿದರು. ಉಪಾಧ್ಯಕ್ಷ ಶಂಕರಪ್ಪ, ಮಾಜಿ ಅಧ್ಯಕ್ಷ ಶಶಿಕುಮಾರ್, ನಿರ್ದೇಶಕ ಶಿವಕುಮಾರ್, ಮುಖಂಡ ಎಸ್ಯು ರಮೇಶ್, ಗ್ರಾಮ ಪಂಚಾಯಿತಿ ಸದಸ್ಯ ಪ್ರಭಾಕರ್ ಮತ್ತಿತರರು ಉಪಸ್ಥಿತರಿದ್ದರು.
ಹಾ.
ದೊಡ್ಡಬಳ್ಳಾಪುರ ತಾಲೂಕಿನ ಸೊನ್ನಪ್ಪನಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಆಡಳಿತ ಮಂಡಳಿಯ ನೂತನ ಅಧ್ಯಕ್ಷರಾಗಿ ಶ್ರೀನಿವಾಸ್ ಆಯ್ಕೆಯಾಗಿದ್ದಾರೆ. ಮುಂದಿನ 3 ವರ್ಷಗಳ ಅವಧಿಗೆ ಸೋಮವಾರ ನಡೆದ ಚುನಾವಣೆಯಲ್ಲಿ ಒಟ್ಟು 13 ನಿರ್ದೇಶಕರ ಮತಗಳಲ್ಲಿ 7 ಶ್ರೀನಿವಾಸ್ ಪರ ಮತ್ತು 5 ಮತಗಳು ನಂಜೇಗೌಡ ಪರ ಮತದಾನವಾಗಿದ್ದು, ಶ್ರೀನಿವಾಸ್ ವಿಜೇತರಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿ ಸೋನಿಯಾ ತಿಳಿಸಿದ್ದಾರೆ. ಈ ವೇಳೆ ಮಾತನಾಡಿದ ನೂತನ ಅಧ್ಯಕ್ಷ ಶ್ರೀನಿವಾಸ್, ಹಾಲು ಉತ್ಪಾದಕ ರೈತರ ಪರವಾಗಿ ನಿಷ್ಠೆಯಿಂದ ಕೆಲಸ ಮಾಡ್ತೇನೆ, ಬಮೂಲ್ಯ ವತಿಯಿಂದ ಅನುದಾನ ತಂದು ಡೈರಿಯ ಅಭಿವೃದ್ಧಿ ಮಾಡಲಾಗುವುದು ಎಂದರು. ಗ್ರಾಮದ ಮುಖಂಡ ಎಸ್ಯು ರಮೇಶ್ ಮಾತನಾಡಿ, ಈಗಿನ ಡೇರಿ ಕಟ್ಟಡ ಶಿಥಿಲಾವಸ್ಥೆಗೆ ತಲುಪಿದ್ದು, ನೂತನ ಡೇರಿ ನಿರ್ಮಾಣಕ್ಕೆ ಬಬುಲ್ ನಿರ್ದೇಶಕರಿಗೆ ಮನವಿ ಸಲ್ಲಿಸಿ ಒಕ್ಕೂಟದಿಂದ ಅನುದಾನ ತಂದು ನೂತನವಾಗಿ ಡೇರಿ ಕಟ್ಟಡ ನಿರ್ಮಾಣ ಸೇರಿಸಿದಂತೆ ಪೀಠೋಪಕರಣಗಳನ್ನು ತರಲು ನೂತನ ಆಡಳಿತ ಮಂಡಳಿ ಶ್ರಮಿಸಬೇಕು ಎಂದರು. ದೊಡ್ಡಬಳ್ಳಾಪುರದ ಸೊನ್ನಪ್ಪನಹಳ್ಳಿ ಡೇರಿಗೆ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಶ್ರೀನಿವಾಸರನ್ನ ಮುಖಂಡರು, ನಿರ್ದೇಶಕರು ಅಭಿನಂದಿಸಿದರು. ಉಪಾಧ್ಯಕ್ಷ ಶಂಕರಪ್ಪ, ಮಾಜಿ ಅಧ್ಯಕ್ಷ ಶಶಿಕುಮಾರ್, ನಿರ್ದೇಶಕ ಶಿವಕುಮಾರ್, ಮುಖಂಡ ಎಸ್ಯು ರಮೇಶ್, ಗ್ರಾಮ ಪಂಚಾಯಿತಿ ಸದಸ್ಯ ಪ್ರಭಾಕರ್ ಮತ್ತಿತರರು ಉಪಸ್ಥಿತರಿದ್ದರು.
ದೊಡ್ಡಬಳ್ಳಾಪುರ ತಾಲೂಕಿನ ಸೊಣ್ಣಪ್ಪನಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಆಡಳಿತ ಮಂಡಳಿಯ ನೂತನ ಅಧ್ಯಕ್ಷರಾಗಿ ಶ್ರೀನಿವಾಸ್ ಆಯ್ಕೆಯಾಗಿದ್ದಾರೆ. ಮುಂದಿನ 3 ವರ್ಷಗಳ ಅವಧಿಗೆ ಸೋಮವಾರ ನಡೆದ ಚುನಾವಣೆಯಲ್ಲಿ ಒಟ್ಟು 13 ನಿರ್ದೇಶಕರ ಮತಗಳಲ್ಲಿ 7 ಶ್ರೀನಿವಾಸ್ ಪರ ಮತ್ತು 5 ಮತಗಳು ನಂಜೇಗೌಡ ಪರ ಮತದಾನವಾಗಿದ್ದು, ಶ್ರೀನಿವಾಸ್ ವಿಜೇತರಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿ ಸೋನಿಯಾ ತಿಳಿಸಿದ್ದಾರೆ. ಈ ವೇಳೆ ಮಾತನಾಡಿದ ನೂತನ ಅಧ್ಯಕ್ಷ ಶ್ರೀನಿವಾಸ್, ಹಾಲು ಉತ್ಪಾದಕ ರೈತರ ಪರವಾಗಿ ನಿಷ್ಠೆಯಿಂದ ಕೆಲಸ ಮಾಡ್ತೇನೆ, ಬಮೂಲ್ಯ ವತಿಯಿಂದ ಅನುದಾನ ತಂದು ಡೈರಿಯ ಅಭಿವೃದ್ಧಿ ಮಾಡಲಾಗುವುದು ಎಂದರು. ಗ್ರಾಮದ ಮುಖಂಡ ಎಸ್ಯು ರಮೇಶ್ ಮಾತನಾಡಿ, ಈಗಿನ ಡೇರಿ ಕಟ್ಟಡ ಶಿಥಿಲಾವಸ್ಥೆಗೆ ತಲುಪಿದ್ದು, ನೂತನ ಡೇರಿ ನಿರ್ಮಾಣಕ್ಕೆ ಬಬುಲ್ ನಿರ್ದೇಶಕರಿಗೆ ಮನವಿ ಸಲ್ಲಿಸಿ ಒಕ್ಕೂಟದಿಂದ ಅನುದಾನ ತಂದು ನೂತನವಾಗಿ ಡೇರಿ ಕಟ್ಟಡ ನಿರ್ಮಾಣ ಸೇರಿಸಿದಂತೆ ಪೀಠೋಪಕರಣಗಳನ್ನು ತರಲು ನೂತನ ಆಡಳಿತ ಮಂಡಳಿ ಶ್ರಮಿಸಬೇಕು ಎಂದರು. ದೊಡ್ಡಬಳ್ಳಾಪುರದ ಸೊನ್ನಪ್ಪನಹಳ್ಳಿ ಡೇರಿಗೆ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಶ್ರೀನಿವಾಸರನ್ನ ಮುಖಂಡರು, ನಿರ್ದೇಶಕರು ಅಭಿನಂದಿಸಿದರು. ಉಪಾಧ್ಯಕ್ಷ ಶಂಕರಪ್ಪ, ಮಾಜಿ ಅಧ್ಯಕ್ಷ ಶಶಿಕುಮಾರ್, ನಿರ್ದೇಶಕ ಶಿವಕುಮಾರ್, ಮುಖಂಡ ಎಸ್ಯು ರಮೇಶ್, ಗ್ರಾಮ ಪಂಚಾಯಿತಿ ಸದಸ್ಯ ಪ್ರಭಾಕರ್ ಮತ್ತಿತರರು ಉಪಸ್ಥಿತರಿದ್ದರು.
ಹಾ.
ದೊಡ್ಡಬಳ್ಳಾಪುರ ತಾಲೂಕಿನ ಸೊಣ್ಣಪ್ಪನಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಆಡಳಿತ ಮಂಡಳಿಯ ನೂತನ ಅಧ್ಯಕ್ಷರಾಗಿ ಶ್ರೀನಿವಾಸ್ ಆಯ್ಕೆಯಾಗಿದ್ದಾರೆ. ಮುಂದಿನ 3 ವರ್ಷಗಳ ಅವಧಿಗೆ ಸೋಮವಾರ ನಡೆದ ಚುನಾವಣೆಯಲ್ಲಿ ಒಟ್ಟು 13 ನಿರ್ದೇಶಕರ ಮತಗಳಲ್ಲಿ 7 ಶ್ರೀನಿವಾಸ್ ಪರ ಮತ್ತು 5 ಮತಗಳು ನಂಜೇಗೌಡ ಪರ ಮತದಾನವಾಗಿದ್ದು, ಶ್ರೀನಿವಾಸ್ ವಿಜೇತರಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿ ಸೋನಿಯಾ ತಿಳಿಸಿದ್ದಾರೆ. ಈ ವೇಳೆ ಮಾತನಾಡಿದ ನೂತನ ಅಧ್ಯಕ್ಷ ಶ್ರೀನಿವಾಸ್, ಹಾಲು ಉತ್ಪಾದಕ ರೈತರ ಪರವಾಗಿ ನಿಷ್ಠೆಯಿಂದ ಕೆಲಸ ಮಾಡ್ತೇನೆ, ಬಮೂಲ್ಯ ವತಿಯಿಂದ ಅನುದಾನ ತಂದು ಡೈರಿಯ ಅಭಿವೃದ್ಧಿ ಮಾಡಲಾಗುವುದು ಎಂದರು. ಗ್ರಾಮದ ಮುಖಂಡ ಎಸ್ಯು ರಮೇಶ್ ಮಾತನಾಡಿ, ಈಗಿನ ಡೇರಿ ಕಟ್ಟಡ ಶಿಥಿಲಾವಸ್ಥೆಗೆ ತಲುಪಿದ್ದು, ನೂತನ ಡೇರಿ ನಿರ್ಮಾಣಕ್ಕೆ ಬಬುಲ್ ನಿರ್ದೇಶಕರಿಗೆ ಮನವಿ ಸಲ್ಲಿಸಿ ಒಕ್ಕೂಟದಿಂದ ಅನುದಾನ ತಂದು ನೂತನವಾಗಿ ಡೇರಿ ಕಟ್ಟಡ ನಿರ್ಮಾಣ ಸೇರಿಸಿದಂತೆ ಪೀಠೋಪಕರಣಗಳನ್ನು ತರಲು ನೂತನ ಆಡಳಿತ ಮಂಡಳಿ ಶ್ರಮಿಸಬೇಕು ಎಂದರು. ದೊಡ್ಡಬಳ್ಳಾಪುರದ ಸೊನ್ನಪ್ಪನಹಳ್ಳಿ ಡೇರಿಗೆ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಶ್ರೀನಿವಾಸರನ್ನ ಮುಖಂಡರು, ನಿರ್ದೇಶಕರು ಅಭಿನಂದಿಸಿದರು. ಉಪಾಧ್ಯಕ್ಷ ಶಂಕರಪ್ಪ, ಮಾಜಿ ಅಧ್ಯಕ್ಷ ಶಶಿಕುಮಾರ್, ನಿರ್ದೇಶಕ ಶಿವಕುಮಾರ್, ಮುಖಂಡ ಎಸ್ಯು ರಮೇಶ್, ಗ್ರಾಮ ಪಂಚಾಯಿತಿ ಸದಸ್ಯ ಪ್ರಭಾಕರ್ ಮತ್ತಿತರರು ಉಪಸ್ಥಿತರಿದ್ದರು.
ದೊಡ್ಡಬಳ್ಳಾಪುರ ತಾಲೂಕಿನ ಸೊನ್ನಪ್ಪನಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಆಡಳಿತ ಮಂಡಳಿಯ ನೂತನ ಅಧ್ಯಕ್ಷರಾಗಿ ಶ್ರೀನಿವಾಸ್ ಆಯ್ಕೆಯಾಗಿದ್ದಾರೆ. ಮುಂದಿನ 3 ವರ್ಷಗಳ ಅವಧಿಗೆ ಸೋಮವಾರ ನಡೆದ ಚುನಾವಣೆಯಲ್ಲಿ ಒಟ್ಟು 13 ನಿರ್ದೇಶಕರ ಮತಗಳಲ್ಲಿ 7 ಶ್ರೀನಿವಾಸ್ ಪರ ಮತ್ತು 5 ಮತಗಳು ನಂಜೇಗೌಡ ಪರ ಮತದಾನವಾಗಿದ್ದು, ಶ್ರೀನಿವಾಸ್ ವಿಜೇತರಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ಸೋನಿಯಾ ತಿಳಿಸಿದ್ದಾರೆ. ಈ ವೇಳೆ ಮಾತನಾಡಿದ ನೂತನ ಅಧ್ಯಕ್ಷ ಶ್ರೀನಿವಾಸ್, ಹಾಲು ಉತ್ಪಾದಕ ರೈತರ ಪರವಾಗಿ ನಿಷ್ಠೆಯಿಂದ ಕೆಲಸ ಮಾಡ್ತೇನೆ. ಬಮೂಲ್ಯ ವತಿಯಿಂದ ಅನುದಾನ ತಂದು ಡೈರಿಯ ಅಭಿವೃದ್ಧಿ ಮಾಡಲಾಗುವುದು ಎಂದರು. ಗ್ರಾಮದ ಮುಖಂಡ ಎಸ್ಯು ರಮೇಶ್ ಮಾತನಾಡಿ, ಈಗಿನ ಡೇರಿ ಕಟ್ಟಡ ಶಿಥಿಲಾವಸ್ಥೆಗೆ ತಲುಪಿದ್ದು, ನೂತನ ಡೇರಿ ನಿರ್ಮಾಣಕ್ಕೆ ಬಬುಲ್ ನಿರ್ದೇಶಕರಿಗೆ ಮನವಿ ಸಲ್ಲಿಸಿ ಒಕ್ಕೂಟದಿಂದ ಅನುದಾನ ತಂದು ನೂತನವಾಗಿ ಡೇರಿ ಕಟ್ಟಡ ನಿರ್ಮಾಣ ಸೇರಿಸಿದಂತೆ ಪೀಠೋಪಕರಣಗಳನ್ನು ತರಲು ನೂತನ ಆಡಳಿತ ಮಂಡಳಿ ಶ್ರಮಿಸಬೇಕು ಎಂದರು. ದೊಡ್ಡಬಳ್ಳಾಪುರದ ಸೊನ್ನಪ್ಪನಹಳ್ಳಿ ಡೇರಿಗೆ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಶ್ರೀನಿವಾಸರನ್ನ ಮುಖಂಡರು, ನಿರ್ದೇಶಕರು ಅಭಿನಂದಿಸಿದರು. ಉಪಾಧ್ಯಕ್ಷ ಶಂಕರಪ್ಪ, ಮಾಜಿ ಅಧ್ಯಕ್ಷ ಶಶಿಕುಮಾರ್, ನಿರ್ದೇಶಕ ಶಿವಕುಮಾರ್, ಮುಖಂಡ ಎಸ್ಯು ರಮೇಶ್, ಗ್ರಾಮ ಪಂಚಾಯಿತಿ ಸದಸ್ಯ ಪ್ರಭಾಕರ್ ಮತ್ತಿತರರು ಉಪಸ್ಥಿತರಿದ್ದರು.
ಹಾ.
ದೊಡ್ಡಬಳ್ಳಾಪುರ ತಾಲೂಕಿನ ಸೊನ್ನಪ್ಪನಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಆಡಳಿತ ಮಂಡಳಿಯ ನೂತನ ಅಧ್ಯಕ್ಷರಾಗಿ ಶ್ರೀನಿವಾಸ್ ಆಯ್ಕೆಯಾಗಿದ್ದಾರೆ. ಮುಂದಿನ 3 ವರ್ಷಗಳ ಅವಧಿಗೆ ಸೋಮವಾರ ನಡೆದ ಚುನಾವಣೆಯಲ್ಲಿ ಒಟ್ಟು 13 ನಿರ್ದೇಶಕರ ಮತಗಳಲ್ಲಿ 7 ಶ್ರೀನಿವಾಸ್ ಪರ ಮತ್ತು 5 ಮತಗಳು ನಂಜೇಗೌಡ ಪರ ಮತದಾನವಾಗಿದ್ದು, ಶ್ರೀನಿವಾಸ್ ವಿಜೇತರಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ಸೋನಿಯಾ ತಿಳಿಸಿದ್ದಾರೆ. ಈ ವೇಳೆ ಮಾತನಾಡಿದ ನೂತನ ಅಧ್ಯಕ್ಷ ಶ್ರೀನಿವಾಸ್, ಹಾಲು ಉತ್ಪಾದಕ ರೈತರ ಪರವಾಗಿ ನಿಷ್ಠೆಯಿಂದ ಕೆಲಸ ಮಾಡ್ತೇನೆ. ಬಮೂಲ್ಯ ವತಿಯಿಂದ ಅನುದಾನ ತಂದು ಡೈರಿಯ ಅಭಿವೃದ್ಧಿ ಮಾಡಲಾಗುವುದು ಎಂದರು. ಗ್ರಾಮದ ಮುಖಂಡ ಎಸ್ಯು ರಮೇಶ್ ಮಾತನಾಡಿ, ಈಗಿನ ಡೇರಿ ಕಟ್ಟಡ ಶಿಥಿಲಾವಸ್ಥೆಗೆ ತಲುಪಿದ್ದು, ನೂತನ ಡೇರಿ ನಿರ್ಮಾಣಕ್ಕೆ ಬಬುಲ್ ನಿರ್ದೇಶಕರಿಗೆ ಮನವಿ ಸಲ್ಲಿಸಿ ಒಕ್ಕೂಟದಿಂದ ಅನುದಾನ ತಂದು ನೂತನವಾಗಿ ಡೇರಿ ಕಟ್ಟಡ ನಿರ್ಮಾಣ ಸೇರಿಸಿದಂತೆ ಪೀಠೋಪಕರಣಗಳನ್ನು ತರಲು ನೂತನ ಆಡಳಿತ ಮಂಡಳಿ ಶ್ರಮಿಸಬೇಕು ಎಂದರು. ದೊಡ್ಡಬಳ್ಳಾಪುರದ ಸೊನ್ನಪ್ಪನಹಳ್ಳಿ ಡೇರಿಗೆ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಶ್ರೀನಿವಾಸರನ್ನ ಮುಖಂಡರು, ನಿರ್ದೇಶಕರು ಅಭಿನಂದಿಸಿದರು. ಉಪಾಧ್ಯಕ್ಷ ಶಂಕರಪ್ಪ, ಮಾಜಿ ಅಧ್ಯಕ್ಷ ಶಶಿಕುಮಾರ್, ನಿರ್ದೇಶಕ ಶಿವಕುಮಾರ್, ಮುಖಂಡ ಎಸ್ಯು ರಮೇಶ್, ಗ್ರಾಮ ಪಂಚಾಯಿತಿ ಸದಸ್ಯ ಪ್ರಭಾಕರ್ ಮತ್ತಿತರರು ಉಪಸ್ಥಿತರಿದ್ದರು.
ಹಾ.
ದೊಡ್ಡಬಳ್ಳಾಪುರ ತಾಲೂಕಿನ ಸೊನ್ನಪ್ಪನಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಆಡಳಿತ ಮಂಡಳಿಯ ನೂತನ ಅಧ್ಯಕ್ಷರಾಗಿ ಶ್ರೀನಿವಾಸ್ ಆಯ್ಕೆಯಾಗಿದ್ದಾರೆ. ಮುಂದಿನ 3 ವರ್ಷಗಳ ಅವಧಿಗೆ ಸೋಮವಾರ ನಡೆದ ಚುನಾವಣೆಯಲ್ಲಿ ಒಟ್ಟು 13 ನಿರ್ದೇಶಕರ ಮತಗಳಲ್ಲಿ 7 ಶ್ರೀನಿವಾಸ್ ಪರ ಮತ್ತು 5 ಮತಗಳು ನಂಜೇಗೌಡ ಪರ ಮತದಾನವಾಗಿದ್ದು, ಶ್ರೀನಿವಾಸ್ ವಿಜೇತರಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿ ಸೋನಿಯಾ ತಿಳಿಸಿದ್ದಾರೆ. ಈ ವೇಳೆ ಮಾತನಾಡಿದ ನೂತನ ಅಧ್ಯಕ್ಷ ಶ್ರೀನಿವಾಸ್, ಹಾಲು ಉತ್ಪಾದಕ ರೈತರ ಪರವಾಗಿ ನಿಷ್ಠೆಯಿಂದ ಕೆಲಸ ಮಾಡ್ತೇನೆ, ಬಮೂಲ್ಯ ವತಿಯಿಂದ ಅನುದಾನ ತಂದು ಡೈರಿಯ ಅಭಿವೃದ್ಧಿ ಮಾಡಲಾಗುವುದು ಎಂದರು. ಗ್ರಾಮದ ಮುಖಂಡ ಎಸ್ಯು ರಮೇಶ್ ಮಾತನಾಡಿ, ಈಗಿನ ಡೇರಿ ಕಟ್ಟಡ ಶಿಥಿಲಾವಸ್ಥೆಗೆ ತಲುಪಿದ್ದು, ನೂತನ ಡೇರಿ ನಿರ್ಮಾಣಕ್ಕೆ ಬಬುಲ್ ನಿರ್ದೇಶಕರಿಗೆ ಮನವಿ ಸಲ್ಲಿಸಿ ಒಕ್ಕೂಟದಿಂದ ಅನುದಾನ ತಂದು ನೂತನವಾಗಿ ಡೇರಿ ಕಟ್ಟಡ ನಿರ್ಮಾಣ ಸೇರಿಸಿದಂತೆ ಪೀಠೋಪಕರಣಗಳನ್ನು ತರಲು ನೂತನ ಆಡಳಿತ ಮಂಡಳಿ ಶ್ರಮಿಸಬೇಕು ಎಂದರು. ದೊಡ್ಡಬಳ್ಳಾಪುರದ ಸೊನ್ನಪ್ಪನಹಳ್ಳಿ ಡೇರಿಗೆ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಶ್ರೀನಿವಾಸರನ್ನ ಮುಖಂಡರು, ನಿರ್ದೇಶಕರು ಅಭಿನಂದಿಸಿದರು. ಉಪಾಧ್ಯಕ್ಷ ಶಂಕರಪ್ಪ, ಮಾಜಿ ಅಧ್ಯಕ್ಷ ಶಶಿಕುಮಾರ್, ನಿರ್ದೇಶಕ ಶಿವಕುಮಾರ್, ಮುಖಂಡ ಎಸ್ಯು ರಮೇಶ್, ಗ್ರಾಮ ಪಂಚಾಯಿತಿ ಸದಸ್ಯ ಪ್ರಭಾಕರ್ ಮತ್ತಿತರರು ಉಪಸ್ಥಿತರಿದ್ದರು.
ಹಾಂ.
ದೊಡ್ಡಬಳ್ಳಾಪುರ ತಾಲೂಕಿನ ಸೊನ್ನಪ್ಪನಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಆಡಳಿತ ಮಂಡಳಿಯ ನೂತನ ಅಧ್ಯಕ್ಷರಾಗಿ ಶ್ರೀನಿವಾಸ್ ಆಯ್ಕೆಯಾಗಿದ್ದಾರೆ. ಮುಂದಿನ 3 ವರ್ಷಗಳ ಅವಧಿಗೆ ಸೋಮವಾರ ನಡೆದ ಚುನಾವಣೆಯಲ್ಲಿ ಒಟ್ಟು 13 ನಿರ್ದೇಶಕರ ಮತಗಳಲ್ಲಿ 7 ಶ್ರೀನಿವಾಸ್ ಪರ ಮತ್ತು 5 ಮತಗಳು ನಂಜೇಗೌಡ ಪರ ಮತದಾನವಾಗಿದ್ದು, ಶ್ರೀನಿವಾಸ್ ವಿಜೇತರಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿ ಸೋನಿಯಾ ತಿಳಿಸಿದ್ದಾರೆ. ಈ ವೇಳೆ ಮಾತನಾಡಿದ ನೂತನ ಅಧ್ಯಕ್ಷ ಶ್ರೀನಿವಾಸ್, ಹಾಲು ಉತ್ಪಾದಕ ರೈತರ ಪರವಾಗಿ ನಿಷ್ಠೆಯಿಂದ ಕೆಲಸ ಮಾಡ್ತೇನೆ, ಬಮೂಲ್ಯ ವತಿಯಿಂದ ಅನುದಾನ ತಂದು ಡೈರಿಯ ಅಭಿವೃದ್ಧಿ ಮಾಡಲಾಗುವುದು ಎಂದರು. ಗ್ರಾಮದ ಮುಖಂಡ ಎಸ್ಯು ರಮೇಶ್ ಮಾತನಾಡಿ, ಈಗಿನ ಡೇರಿ ಕಟ್ಟಡ ಶಿಥಿಲಾವಸ್ಥೆಗೆ ತಲುಪಿದ್ದು, ನೂತನ ಡೇರಿ ನಿರ್ಮಾಣಕ್ಕೆ ಬಬುಲ್ ನಿರ್ದೇಶಕರಿಗೆ ಮನವಿ ಸಲ್ಲಿಸಿ ಒಕ್ಕೂಟದಿಂದ ಅನುದಾನ ತಂದು ನೂತನವಾಗಿ ಡೇರಿ ಕಟ್ಟಡ ನಿರ್ಮಾಣ ಸೇರಿಸಿದಂತೆ ಪೀಠೋಪಕರಣಗಳನ್ನು ತರಲು ನೂತನ ಆಡಳಿತ ಮಂಡಳಿ ಶ್ರಮಿಸಬೇಕು ಎಂದರು. ದೊಡ್ಡಬಳ್ಳಾಪುರದ ಸೊನ್ನಪ್ಪನಹಳ್ಳಿ ಡೇರಿಗೆ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಶ್ರೀನಿವಾಸರನ್ನ ಮುಖಂಡರು, ನಿರ್ದೇಶಕರು ಅಭಿನಂದಿಸಿದರು. ಉಪಾಧ್ಯಕ್ಷ ಶಂಕರಪ್ಪ, ಮಾಜಿ ಅಧ್ಯಕ್ಷ ಶಶಿಕುಮಾರ್, ನಿರ್ದೇಶಕ ಶಿವಕುಮಾರ್, ಮುಖಂಡ ಎಸ್ಯು ರಮೇಶ್, ಗ್ರಾಮ ಪಂಚಾಯಿತಿ ಸದಸ್ಯ ಪ್ರಭಾಕರ್ ಮತ್ತಿತರರು ಉಪಸ್ಥಿತರಿದ್ದರು.
ದೊಡ್ಡಬಳ್ಳಾಪುರ ತಾಲೂಕಿನ ಸೊನ್ನಪ್ಪನಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಆಡಳಿತ ಮಂಡಳಿಯ ನೂತನ ಅಧ್ಯಕ್ಷರಾಗಿ ಶ್ರೀನಿವಾಸ್ ಆಯ್ಕೆಯಾಗಿದ್ದಾರೆ. ಮುಂದಿನ 3 ವರ್ಷಗಳ ಅವಧಿಗೆ ಸೋಮವಾರ ನಡೆದ ಚುನಾವಣೆಯಲ್ಲಿ ಒಟ್ಟು 13 ನಿರ್ದೇಶಕರ ಮತಗಳಲ್ಲಿ 7 ಶ್ರೀನಿವಾಸ್ ಪರ ಮತ್ತು 5 ಮತಗಳು ನಂಜೇಗೌಡ ಪರ ಮತದಾನವಾಗಿದ್ದು, ಶ್ರೀನಿವಾಸ್ ವಿಜೇತರಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿ ಸೋನಿಯಾ ತಿಳಿಸಿದ್ದಾರೆ. ಈ ವೇಳೆ ಮಾತನಾಡಿದ ನೂತನ ಅಧ್ಯಕ್ಷ ಶ್ರೀನಿವಾಸ್, ಹಾಲು ಉತ್ಪಾದಕ ರೈತರ ಪರವಾಗಿ ನಿಷ್ಠೆಯಿಂದ ಕೆಲಸ ಮಾಡ್ತೇನೆ, ಬಮೂಲ್ಯ ವತಿಯಿಂದ ಅನುದಾನ ತಂದು ಡೈರಿಯ ಅಭಿವೃದ್ಧಿ ಮಾಡಲಾಗುವುದು ಎಂದರು. ಗ್ರಾಮದ ಮುಖಂಡ ಎಸ್ಯು ರಮೇಶ್ ಮಾತನಾಡಿ, ಈಗಿನ ಡೇರಿ ಕಟ್ಟಡ ಶಿಥಿಲಾವಸ್ಥೆಗೆ ತಲುಪಿದ್ದು, ನೂತನ ಡೇರಿ ನಿರ್ಮಾಣಕ್ಕೆ ಬಬುಲ್ ನಿರ್ದೇಶಕರಿಗೆ ಮನವಿ ಸಲ್ಲಿಸಿ ಒಕ್ಕೂಟದಿಂದ ಅನುದಾನ ತಂದು ನೂತನವಾಗಿ ಡೇರಿ ಕಟ್ಟಡ ನಿರ್ಮಾಣ ಸೇರಿಸಿದಂತೆ ಪೀಠೋಪಕರಣಗಳನ್ನು ತರಲು ನೂತನ ಆಡಳಿತ ಮಂಡಳಿ ಶ್ರಮಿಸಬೇಕು ಎಂದರು. ದೊಡ್ಡಬಳ್ಳಾಪುರದ ಸೊನ್ನಪ್ಪನಹಳ್ಳಿ ಡೇರಿಗೆ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಶ್ರೀನಿವಾಸರನ್ನ ಮುಖಂಡರು, ನಿರ್ದೇಶಕರು ಅಭಿನಂದಿಸಿದರು. ಉಪಾಧ್ಯಕ್ಷ ಶಂಕರಪ್ಪ, ಮಾಜಿ ಅಧ್ಯಕ್ಷ ಶಶಿಕುಮಾರ್, ನಿರ್ದೇಶಕ ಶಿವಕುಮಾರ್, ಮುಖಂಡ ಎಸ್ಯು ರಮೇಶ್, ಗ್ರಾಮ ಪಂಚಾಯಿತಿ ಸದಸ್ಯ ಪ್ರಭಾಕರ್ ಮತ್ತಿತರರು ಉಪಸ್ಥಿತರಿದ್ದರು.
ಹಾ.
ದೊಡ್ಡಬಳ್ಳಾಪುರ ತಾಲೂಕಿನ ಸೊನ್ನಪ್ಪನಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಆಡಳಿತ ಮಂಡಳಿಯ ನೂತನ ಅಧ್ಯಕ್ಷರಾಗಿ ಶ್ರೀನಿವಾಸ್ ಆಯ್ಕೆಯಾಗಿದ್ದಾರೆ. ಮುಂದಿನ 3 ವರ್ಷಗಳ ಅವಧಿಗೆ ಸೋಮವಾರ ನಡೆದ ಚುನಾವಣೆಯಲ್ಲಿ ಒಟ್ಟು 13 ನಿರ್ದೇಶಕರ ಮತಗಳಲ್ಲಿ 7 ಶ್ರೀನಿವಾಸ್ ಪರ ಮತ್ತು 5 ಮತಗಳು ನಂಜೇಗೌಡ ಪರ ಮತದಾನವಾಗಿದ್ದು, ಶ್ರೀನಿವಾಸ್ ವಿಜೇತರಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿ ಸೋನಿಯಾ ತಿಳಿಸಿದ್ದಾರೆ. ಈ ವೇಳೆ ಮಾತನಾಡಿದ ನೂತನ ಅಧ್ಯಕ್ಷ ಶ್ರೀನಿವಾಸ್, ಹಾಲು ಉತ್ಪಾದಕ ರೈತರ ಪರವಾಗಿ ನಿಷ್ಠೆಯಿಂದ ಕೆಲಸ ಮಾಡ್ತೇನೆ, ಬಮೂಲ್ಯ ವತಿಯಿಂದ ಅನುದಾನ ತಂದು ಡೈರಿಯ ಅಭಿವೃದ್ಧಿ ಮಾಡಲಾಗುವುದು ಎಂದರು. ಗ್ರಾಮದ ಮುಖಂಡ ಎಸ್ಯು ರಮೇಶ್ ಮಾತನಾಡಿ, ಈಗಿನ ಡೇರಿ ಕಟ್ಟಡ ಶಿಥಿಲಾವಸ್ಥೆಗೆ ತಲುಪಿದ್ದು, ನೂತನ ಡೇರಿ ನಿರ್ಮಾಣಕ್ಕೆ ಬಬುಲ್ ನಿರ್ದೇಶಕರಿಗೆ ಮನವಿ ಸಲ್ಲಿಸಿ ಒಕ್ಕೂಟದಿಂದ ಅನುದಾನ ತಂದು ನೂತನವಾಗಿ ಡೇರಿ ಕಟ್ಟಡ ನಿರ್ಮಾಣ ಸೇರಿಸಿದಂತೆ ಪೀಠೋಪಕರಣಗಳನ್ನು ತರಲು ನೂತನ ಆಡಳಿತ ಮಂಡಳಿ ಶ್ರಮಿಸಬೇಕು ಎಂದರು. ದೊಡ್ಡಬಳ್ಳಾಪುರದ ಸೊನ್ನಪ್ಪನಹಳ್ಳಿ ಡೇರಿಗೆ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಶ್ರೀನಿವಾಸರನ್ನ ಮುಖಂಡರು, ನಿರ್ದೇಶಕರು ಅಭಿನಂದಿಸಿದರು. ಉಪಾಧ್ಯಕ್ಷ ಶಂಕರಪ್ಪ, ಮಾಜಿ ಅಧ್ಯಕ್ಷ ಶಶಿಕುಮಾರ್, ನಿರ್ದೇಶಕ ಶಿವಕುಮಾರ್, ಮುಖಂಡ ಎಸ್ಯು ರಮೇಶ್, ಗ್ರಾಮ ಪಂಚಾಯಿತಿ ಸದಸ್ಯ ಪ್ರಭಾಕರ್ ಮತ್ತಿತರರು ಉಪಸ್ಥಿತರಿದ್ದರು.
ದೊಡ್ಡಬಳ್ಳಾಪುರ ತಾಲೂಕಿನ ಸೊನ್ನಪ್ಪನಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಆಡಳಿತ ಮಂಡಳಿಯ ನೂತನ ಅಧ್ಯಕ್ಷರಾಗಿ ಶ್ರೀನಿವಾಸ್ ಆಯ್ಕೆಯಾಗಿದ್ದಾರೆ. ಮುಂದಿನ 3 ವರ್ಷಗಳ ಅವಧಿಗೆ ಸೋಮವಾರ ನಡೆದ ಚುನಾವಣೆಯಲ್ಲಿ ಒಟ್ಟು 13 ನಿರ್ದೇಶಕರ ಮತಗಳಲ್ಲಿ 7 ಶ್ರೀನಿವಾಸ್ ಪರ ಮತ್ತು 5 ಮತಗಳು ನಂಜೇಗೌಡ ಪರ ಮತದಾನವಾಗಿದ್ದು, ಶ್ರೀನಿವಾಸ್ ವಿಜೇತರಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿ ಸೋನಿಯಾ ತಿಳಿಸಿದ್ದಾರೆ. ಈ ವೇಳೆ ಮಾತನಾಡಿದ ನೂತನ ಅಧ್ಯಕ್ಷ ಶ್ರೀನಿವಾಸ್, ಹಾಲು ಉತ್ಪಾದಕ ರೈತರ ಪರವಾಗಿ ನಿಷ್ಠೆಯಿಂದ ಕೆಲಸ ಮಾಡ್ತೇನೆ, ಬಮೂಲ್ಯ ವತಿಯಿಂದ ಅನುದಾನ ತಂದು ಡೈರಿಯ ಅಭಿವೃದ್ಧಿ ಮಾಡಲಾಗುವುದು ಎಂದರು. ಗ್ರಾಮದ ಮುಖಂಡ ಎಸ್ಯು ರಮೇಶ್ ಮಾತನಾಡಿ, ಈಗಿನ ಡೇರಿ ಕಟ್ಟಡ ಶಿಥಿಲಾವಸ್ಥೆಗೆ ತಲುಪಿದ್ದು, ನೂತನ ಡೇರಿ ನಿರ್ಮಾಣಕ್ಕೆ ಬಬುಲ್ ನಿರ್ದೇಶಕರಿಗೆ ಮನವಿ ಸಲ್ಲಿಸಿ ಒಕ್ಕೂಟದಿಂದ ಅನುದಾನ ತಂದು ನೂತನವಾಗಿ ಡೇರಿ ಕಟ್ಟಡ ನಿರ್ಮಾಣ ಸೇರಿಸಿದಂತೆ ಪೀಠೋಪಕರಣಗಳನ್ನು ತರಲು ನೂತನ ಆಡಳಿತ ಮಂಡಳಿ ಶ್ರಮಿಸಬೇಕು ಎಂದರು. ದೊಡ್ಡಬಳ್ಳಾಪುರದ ಸೊನ್ನಪ್ಪನಹಳ್ಳಿ ಡೇರಿಗೆ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಶ್ರೀನಿವಾಸರನ್ನ ಮುಖಂಡರು, ನಿರ್ದೇಶಕರು ಅಭಿನಂದಿಸಿದರು. ಉಪಾಧ್ಯಕ್ಷ ಶಂಕರಪ್ಪ, ಮಾಜಿ ಅಧ್ಯಕ್ಷ ಶಶಿಕುಮಾರ್, ನಿರ್ದೇಶಕ ಶಿವಕುಮಾರ್, ಮುಖಂಡ ಎಸ್ಯು ರಮೇಶ್, ಗ್ರಾಮ ಪಂಚಾಯಿತಿ ಸದಸ್ಯ ಪ್ರಭಾಕರ್ ಮತ್ತಿತರರು ಉಪಸ್ಥಿತರಿದ್ದರು.
ಹಾ.
ದೊಡ್ಡಬಳ್ಳಾಪುರ ತಾಲೂಕಿನ ಸೊನ್ನಪ್ಪನಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಆಡಳಿತ ಮಂಡಳಿಯ ನೂತನ ಅಧ್ಯಕ್ಷರಾಗಿ ಶ್ರೀನಿವಾಸ್ ಆಯ್ಕೆಯಾಗಿದ್ದಾರೆ. ಮುಂದಿನ 3 ವರ್ಷಗಳ ಅವಧಿಗೆ ಸೋಮವಾರ ನಡೆದ ಚುನಾವಣೆಯಲ್ಲಿ ಒಟ್ಟು 13 ನಿರ್ದೇಶಕರ ಮತಗಳಲ್ಲಿ 7 ಶ್ರೀನಿವಾಸ್ ಪರ ಮತ್ತು 5 ಮತಗಳು ನಂಜೇಗೌಡ ಪರ ಮತದಾನವಾಗಿದ್ದು, ಶ್ರೀನಿವಾಸ್ ವಿಜೇತರಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿ ಸೋನಿಯಾ ತಿಳಿಸಿದ್ದಾರೆ. ಈ ವೇಳೆ ಮಾತನಾಡಿದ ನೂತನ ಅಧ್ಯಕ್ಷ ಶ್ರೀನಿವಾಸ್, ಹಾಲು ಉತ್ಪಾದಕ ರೈತರ ಪರವಾಗಿ ನಿಷ್ಠೆಯಿಂದ ಕೆಲಸ ಮಾಡ್ತೇನೆ, ಬಮೂಲ್ಯ ವತಿಯಿಂದ ಅನುದಾನ ತಂದು ಡೈರಿಯ ಅಭಿವೃದ್ಧಿ ಮಾಡಲಾಗುವುದು ಎಂದರು. ಗ್ರಾಮದ ಮುಖಂಡ ಎಸ್ಯು ರಮೇಶ್ ಮಾತನಾಡಿ, ಈಗಿನ ಡೇರಿ ಕಟ್ಟಡ ಶಿಥಿಲಾವಸ್ಥೆಗೆ ತಲುಪಿದ್ದು, ನೂತನ ಡೇರಿ ನಿರ್ಮಾಣಕ್ಕೆ ಬಬುಲ್ ನಿರ್ದೇಶಕರಿಗೆ ಮನವಿ ಸಲ್ಲಿಸಿ ಒಕ್ಕೂಟದಿಂದ ಅನುದಾನ ತಂದು ನೂತನವಾಗಿ ಡೇರಿ ಕಟ್ಟಡ ನಿರ್ಮಾಣ ಸೇರಿಸಿದಂತೆ ಪೀಠೋಪಕರಣಗಳನ್ನು ತರಲು ನೂತನ ಆಡಳಿತ ಮಂಡಳಿ ಶ್ರಮಿಸಬೇಕು ಎಂದರು. ದೊಡ್ಡಬಳ್ಳಾಪುರದ ಸೊನ್ನಪ್ಪನಹಳ್ಳಿ ಡೇರಿಗೆ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಶ್ರೀನಿವಾಸರನ್ನ ಮುಖಂಡರು, ನಿರ್ದೇಶಕರು ಅಭಿನಂದಿಸಿದರು. ಉಪಾಧ್ಯಕ್ಷ ಶಂಕರಪ್ಪ, ಮಾಜಿ ಅಧ್ಯಕ್ಷ ಶಶಿಕುಮಾರ್, ನಿರ್ದೇಶಕ ಶಿವಕುಮಾರ್, ಮುಖಂಡ ಎಸ್ಯು ರಮೇಶ್, ಗ್ರಾಮ ಪಂಚಾಯಿತಿ ಸದಸ್ಯ ಪ್ರಭಾಕರ್ ಮತ್ತಿತರರು ಉಪಸ್ಥಿತರಿದ್ದರು.
ದೊಡ್ಡಬಳ್ಳಾಪುರ ತಾಲೂಕಿನ ಸೊಣ್ಣಪ್ಪನಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಆಡಳಿತ ಮಂಡಳಿಯ ನೂತನ ಅಧ್ಯಕ್ಷರಾಗಿ ಶ್ರೀನಿವಾಸ್ ಆಯ್ಕೆಯಾಗಿದ್ದಾರೆ. ಮುಂದಿನ 3 ವರ್ಷಗಳ ಅವಧಿಗೆ ಸೋಮವಾರ ನಡೆದ ಚುನಾವಣೆಯಲ್ಲಿ ಒಟ್ಟು 13 ನಿರ್ದೇಶಕರ ಮತಗಳಲ್ಲಿ 7 ಶ್ರೀನಿವಾಸ್ ಪರ ಮತ್ತು 5 ಮತಗಳು ನಂಜೇಗೌಡ ಪರ ಮತದಾನವಾಗಿದ್ದು, ಶ್ರೀನಿವಾಸ್ ವಿಜೇತರಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿ ಸೋನಿಯಾ ತಿಳಿಸಿದ್ದಾರೆ. ಈ ವೇಳೆ ಮಾತನಾಡಿದ ನೂತನ ಅಧ್ಯಕ್ಷ ಶ್ರೀನಿವಾಸ್, ಹಾಲು ಉತ್ಪಾದಕ ರೈತರ ಪರವಾಗಿ ನಿಷ್ಠೆಯಿಂದ ಕೆಲಸ ಮಾಡ್ತೇನೆ. ಬಮೂಲ್ಯ ವತಿಯಿಂದ ಅನುದಾನ ತಂದು ಡೈರಿಯ ಅಭಿವೃದ್ಧಿ ಮಾಡಲಾಗುವುದು ಎಂದರು. ಗ್ರಾಮದ ಮುಖಂಡ ಎಸ್ಯು ರಮೇಶ್ ಮಾತನಾಡಿ, ಈಗಿನ ಡೇರಿ ಕಟ್ಟಡ ಶಿಥಿಲಾವಸ್ಥೆಗೆ ತಲುಪಿದ್ದು, ನೂತನ ಡೇರಿ ನಿರ್ಮಾಣಕ್ಕೆ ಬಬುಲ್ ನಿರ್ದೇಶಕರಿಗೆ ಮನವಿ ಸಲ್ಲಿಸಿ ಒಕ್ಕೂಟದಿಂದ ಅನುದಾನ ತಂದು ನೂತನವಾಗಿ ಡೇರಿ ಕಟ್ಟಡ ನಿರ್ಮಾಣ ಸೇರಿಸಿದಂತೆ ಪೀಠೋಪಕರಣಗಳನ್ನು ತರಲು ನೂತನ ಆಡಳಿತ ಮಂಡಳಿ ಶ್ರಮಿಸಬೇಕು ಎಂದರು. ದೊಡ್ಡಬಳ್ಳಾಪುರದ ಸೊನ್ನಪ್ಪನಹಳ್ಳಿ ಡೇರಿಗೆ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಶ್ರೀನಿವಾಸರನ್ನ ಮುಖಂಡರು, ನಿರ್ದೇಶಕರು ಅಭಿನಂದಿಸಿದರು. ಉಪಾಧ್ಯಕ್ಷ ಶಂಕರಪ್ಪ, ಮಾಜಿ ಅಧ್ಯಕ್ಷ ಶಶಿಕುಮಾರ್, ನಿರ್ದೇಶಕ ಶಿವಕುಮಾರ್, ಮುಖಂಡ ಎಸ್ಯು ರಮೇಶ್, ಗ್ರಾಮ ಪಂಚಾಯಿತಿ ಸದಸ್ಯ ಪ್ರಭಾಕರ್ ಮತ್ತಿತರರು ಉಪಸ್ಥಿತರಿದ್ದರು.
ಹಾ.
ದೊಡ್ಡಬಳ್ಳಾಪುರ ತಾಲೂಕಿನ ಸೊಣ್ಣಪ್ಪನಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಆಡಳಿತ ಮಂಡಳಿಯ ನೂತನ ಅಧ್ಯಕ್ಷರಾಗಿ ಶ್ರೀನಿವಾಸ್ ಆಯ್ಕೆಯಾಗಿದ್ದಾರೆ. ಮುಂದಿನ 3 ವರ್ಷಗಳ ಅವಧಿಗೆ ಸೋಮವಾರ ನಡೆದ ಚುನಾವಣೆಯಲ್ಲಿ ಒಟ್ಟು 13 ನಿರ್ದೇಶಕರ ಮತಗಳಲ್ಲಿ 7 ಶ್ರೀನಿವಾಸ್ ಪರ ಮತ್ತು 5 ಮತಗಳು ನಂಜೇಗೌಡ ಪರ ಮತದಾನವಾಗಿದ್ದು, ಶ್ರೀನಿವಾಸ್ ವಿಜೇತರಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿ ಸೋನಿಯಾ ತಿಳಿಸಿದ್ದಾರೆ. ಈ ವೇಳೆ ಮಾತನಾಡಿದ ನೂತನ ಅಧ್ಯಕ್ಷ ಶ್ರೀನಿವಾಸ್, ಹಾಲು ಉತ್ಪಾದಕ ರೈತರ ಪರವಾಗಿ ನಿಷ್ಠೆಯಿಂದ ಕೆಲಸ ಮಾಡ್ತೇನೆ. ಬಮೂಲ್ಯ ವತಿಯಿಂದ ಅನುದಾನ ತಂದು ಡೈರಿಯ ಅಭಿವೃದ್ಧಿ ಮಾಡಲಾಗುವುದು ಎಂದರು. ಗ್ರಾಮದ ಮುಖಂಡ ಎಸ್ಯು ರಮೇಶ್ ಮಾತನಾಡಿ, ಈಗಿನ ಡೇರಿ ಕಟ್ಟಡ ಶಿಥಿಲಾವಸ್ಥೆಗೆ ತಲುಪಿದ್ದು, ನೂತನ ಡೇರಿ ನಿರ್ಮಾಣಕ್ಕೆ ಬಬುಲ್ ನಿರ್ದೇಶಕರಿಗೆ ಮನವಿ ಸಲ್ಲಿಸಿ ಒಕ್ಕೂಟದಿಂದ ಅನುದಾನ ತಂದು ನೂತನವಾಗಿ ಡೇರಿ ಕಟ್ಟಡ ನಿರ್ಮಾಣ ಸೇರಿಸಿದಂತೆ ಪೀಠೋಪಕರಣಗಳನ್ನು ತರಲು ನೂತನ ಆಡಳಿತ ಮಂಡಳಿ ಶ್ರಮಿಸಬೇಕು ಎಂದರು. ದೊಡ್ಡಬಳ್ಳಾಪುರದ ಸೊನ್ನಪ್ಪನಹಳ್ಳಿ ಡೇರಿಗೆ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಶ್ರೀನಿವಾಸರನ್ನ ಮುಖಂಡರು, ನಿರ್ದೇಶಕರು ಅಭಿನಂದಿಸಿದರು. ಉಪಾಧ್ಯಕ್ಷ ಶಂಕರಪ್ಪ, ಮಾಜಿ ಅಧ್ಯಕ್ಷ ಶಶಿಕುಮಾರ್, ನಿರ್ದೇಶಕ ಶಿವಕುಮಾರ್, ಮುಖಂಡ ಎಸ್ಯು ರಮೇಶ್, ಗ್ರಾಮ ಪಂಚಾಯಿತಿ.